ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಓಂ ಶ್ರೀ ಸದ್ಗಮಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಮಂಚ. ಮಂಚ ಯಾವುದೇ ಕಾರಣಕ್ಕೂ ಕಬ್ಬಿಣದ ಆಗಿರಬಾರದು. ಕಬ್ಬಿಣ ಅಂದರೆ ಶನಿಯಾಗಿರುವುದರಿಂದ ಆ ಮಂಚದ ಮೇಲೆ ಮಲಗುವ ವ್ಯಕ್ತಿಯ ಜೀವನವು ದಾರಿದ್ರ್ಯತೆಯಿಂದ, ಅನಾರೋಗ್ಯದಿಂದ ಕೂಡಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಮರದಿಂದ, ಅಂದರೆ ಉತ್ತಮವಾದ ಮರದಿಂದ ಮಾಡಿರುವ ಮಂಚವು ಉತ್ತಮ ಫಲಿತವನ್ನು ಕೊಡುತ್ತದೆ. ಮಂಚದ ಕೆಳಗೆ ಯಾವುದೇ ವಸ್ತುಗಳನ್ನು ಇಡಬೇಡಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ ಕೆಳಗೆ ಇರುವ ವಸ್ತುಗಳ ವೈ ವೈಬ್ರೇಷನ್ ಎಂಬುದು ಆ ವ್ಯಕ್ತಿಯ ಮೇಲೆ ಪರಿಣಾಮ ಬೀರುತ್ತದೆ. ಮತ್ತು ಮಂಚದ ಮೇಲೆ ಕುಳಿತು ಊಟ ಮಾಡುವುದರಿಂದಲೂ ಕೂಡ ದಾರಿದ್ರ್ಯತೆ, ಅನಾರೋಗ್ಯವು ಯಥೇಚ್ಛವಾಗುತ್ತೆ ಅಂತ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ವಿಡಿಯೋ ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. ಓಂ ಶ್ರೀ ಸದ್ಗಮಯ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಕೇಳಿಕೊಳ್ಳುತ್ತಾ ತಮ್ಮಿಂದ ಬಿಡುಗಡೆ ಪಡೆಯುತ್ತಿದ್ದೀನಿ. Thank you.